ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಬೆಂಕಿ ಬುಲ್ಲದ ಅನ್ಕೋತ ನಾವು ಇವತ್ತು ಮೆಣಸಿನಗಿ ಹಚ್ಚಾತೀವಿ ನೋಡ್ರಿ. ಅಗಿ ಮಗ್ಲ ಒಂದು ಮಡ್ಯಾಗ ಮೆಣಸಿನ ಬೀಜ ಒಗದಿದ್ದೀವಿ ರೀ. ಅವು ಈಗ ಇಟ್ಟ ಹತ್ರ ಆಗ್ಯಾವ ರೀ. ಅವನ್ನ ಹಚ್ಚಾಕತ್ತೀವಿ ನೋಡ್ರಿ. ಇಲ್ಲಿ ಸಾಲು ಕೊರ್ದೀವಿ ರೀ 2 ಪುಟಿನು, ಅದನ್ನು ಹಚ್ಚಾಕತ್ತೀವಿ ನೋಡ್ರಿ ಒಟ್ರು. ರುನಾಳದಿಂದ ಅತ್ತಿಯರು ಅಗಿ ಕಿತ್ತಾಕ ಬಂದಾರ್ರಿ. ಉಳ್ಳಾಗಡ್ಡಿ ಹಚ್ತಾರತ್ರ ಅವರು. ನಮ್ಮ ಅಗಿ ಉಳ್ದವ್ರಿ, ಅದಕ್ಕೆ ಕಿತ್ಕೊಂಡು ಹೋಗಾಕ ಬಂದಾರ್ರಿ. ನೋಡ್ರಿ, ಹಚ್ಚಾಕತ್ತೀವಿ ನೋಡ್ರಿ ಹಿಂಗೆ. ಇವ್ರ ನೋಡ್ರಿ ಮುತ್ಯಾರು ಮಾಲಕರು ಅದಾರ್ರಿ. ಒಟ್ರು ಕೂಡ ಹಚ್ಚಾಕತ್ತೀವಿ ನೋಡ್ರಿ. ನಿನ್ನೆ ಧಾರವಾಡದಿಂದ ಮಾಮ ಅಕ್ಕ ಬಂದಾರ್ರಿ. ಒಟ್ರು ಕೂಡ ಹಚ್ಚಾಕತ್ತೀವಿ ನೋಡ್ರಿ ಈಗ. ಕಡೆಕು ಆಯ್ ಮಾಡಿಬಿಟ್ಟು ನೋಡ್ರಿ. ಮೆಣಸಿನ ಮ್ಯಾಗಿ ಅದು ನೋಡ್ರಿ ಒಟ್ಟು. ಇನ್ನು ಅಗಿ ಕಿತ್ತಲ್ಲಿ ಹೋಗೋಣ ನೋಡ್ರಿ. ಅಗಿ ಇಲ್ಲಿ ಕಿತ್ತಾಕತ್ತಾರ ನೋಡ್ರಿ ನಮ್ಮ ಅತ್ತೆಯರು. ಇವ್ನ ಒಯ್ಯಾಕ ರುಣ್ಯಾದಿಂದ ಟ್ಯಾಕ್ಟ್ರ್ ಬರ್ತೈತ್ರಿ, ಅದನ್ನು ತೋರಿಸ್ತೀನಿ ನೋಡ್ರಿ. ಅಗಿ ಕಿತ್ತೊಟ್ಟು ಒಗದಾರ ನೋಡ್ರಿ. ಆಯ್ತು ರೀ, ಇನ್ನು ಮನೆಗೆ ಹೊಕ್ಕಿ ನೋಡ್ರಿ. ಕೆಲಸ ಅಂತೂ ಮುಗೀತು, ಮನೆಗೆ ಹೋಗಿ ಊಟ ಮಾಡ್ತೀವಿ ನೋಡ್ರಿ. ಇನ್ನು ಊಟ ಮಾಡಿ ಉಳ್ಳಾಗಡ್ಡಿ ನೀರು ಬಿಡಕ್ಕೆ ಬಂದೀವಿ ನೋಡ್ರಿ. ಮಣ್ಣು ಹಚ್ಚಿದ್ದು ಒಂದಿನ ಹಚ್ಚಿದ್ದು, ಅದಕ್ಕೆ ಗೊಬ್ಬರ ಒಗದ ನೀರು ಬಿಡಾಯ್ತು ನೋಡ್ರಿ. ಅಲ್ಲಿ ಅಪ್ಪ ಬಿಟ್ಟಾನ್ರಿ, ಇಲ್ಲಿ ನಾ ಬಿಟ್ಟೀನಿ ರೀ ದಂಡಿಗೆ. ಸಣ್ಣ ತತ್ ತತ್ ಮಾಡಿ ಮಡಿ ಕಡೆನ ನೀರು ಹಸೋದು ಜಡ ಆಕೈತ್ರಿ. ಅದರ ಸಂಬಂಧ ಉದ್ದ ಹರಿ ಇಟ್ಬಿಟ್ಟಿವಿ ನೋಡ್ರಿ. 4 ದಿನ ಆತು ನೋಡ್ರಿ ಉಳ್ಳಾಗಡ್ಡಿ ಹಚ್ಚಿ, ಹೆಂಗೈತೆ ನೋಡ್ರಿ. ಇದ ಟೈಮ್ ಮಾಡ್ಕೊಂಡು ಮನೆಗೆ ಹೋಗ್ತೀವಿ ನೋಡ್ರಿ. ಮನೆ ಬರ್ಕ ಬಂದಿದ್ರು ನೋಡ್ರಿ ನಮ್ಮ ಮಾಮಾರು ರುಣ್ಣದಿಂದ ದೊಡ್ಡ ಟ್ಯಾಕ್ಟ್ರ್ ತೊಗೊಂಡ. ಈ ಟ್ಯಾಕ್ಟ್ರದ್ದು ಹುಡ್ಡ ಬಂಪರ ಟೇಪ ಹೆಂಗೈತಿ ಕಮೆಂಟ್ ಮಾಡಿರಿ, ಮತ್ತು ಅದರ ರೇಟ್ ಎಷ್ಟಾಗ್ಬೋದು ಅಂತ ಕಮೆಂಟ್ ಮಾಡಿರಿ. ಟೇಲರ್ ತಂದು ಆಗಿನೆಲ್ದ ತಳಗರದ ಹೊಂಟು ನೋಡ್ರಿ. ಮಡ್ಕೆ ಜೋಡ್ಸ್ಕೊಂಬಂದಿದ್ದಾನೆಲ್ಲ ಮಡ್ಕೆ ಹೊಡಿಬೇಕ್ರಿ ಈಗ. ಮಡ್ಕೆ ಜೋಡ್ಸ್ಕೊಂಬರಕ್ಕೆ ಹೊಂಟು ನೋಡ್ರಿ. ಟ್ಯಾಕ್ಟ್ರ್ ಹೆಂಗೈತಿ ಕಮೆಂಟ್ ಮಾಡಿರಿ. ಹೋಗಿ ಮಡ್ಕೆ ಜೋಡ್ಸ್ಕೊಂಬಂದೆ ನೋಡ್ರಿ. ಇನ್ನು ಇದನ್ನೆಲ್ಲ ಹೊಡಿಬೇಕ್ರಿ. ಚಾಲೂ ಮಾಡಿದ್ರು ನೋಡ್ರಿ ಹೊಡ್ಯಾಕ. ಇವ್ರ ಹೆಸರು ಕುಮ್ಮುದ್ ಅದ ರೀ. ಇವ್ರ ಹೊಡ್ಯಾಕತ್ತಾರ ನೋಡ್ರಿ ಈಗ. ಕುಮ್ಮುದ್ ಅದ ಹೊಡ್ಯಾಕತ್ತಾನ ರೀ. ಈಗ ನಮ್ಮ ಮಾಮ ಇಳ್ದು ಹೋದ ನೋಡ್ರಿ. ಈಗ ನಾ ಹೊಡ್ಯಾಕತ್ತೇನೆ ನೋಡ್ರಿ ಮಡ್ಕಿ. ಗಾಡಿ ಮಾತ್ರ ಬೆಂಕಿ ಐತ್ರಿ. ಹುಡ್ಡ ಬಂಪರ್ ಕಟ್ಟಿಸಿ ಬಿಟ್ಟಾರ್ರಿ. ಇಲ್ಲಿ ಅಗಿ ಸೂಡ್ ಕುರಿಯತ್ತಾರ ನೋಡ್ರಿ. ಅವ್ನು ಕೊರದ ಟೇಲರ್ದ ಹೊಕ್ಕೊಂದ ಹೊಕ್ಕಾರ ಅವ್ರು. ಇನ್ನು ನಾನು ಮಡಿಕೆ ಹೊಡಿದ ಆಯ್ ಮಾಡಕ್ಕೆ ಬಂದೀನಿ ರೀ. ಹಂಗೆ ಇಲ್ಲಿ ನೋಡಕ್ಕೆ ಬಂದಿದ್ದೆ ರೀ. ನೋಡ್ರಿ, ಈಗ ಕೊರದ ಆಯ್ ಮಾಡಿದ್ದಾರೆ ರೀ. ಇಲ್ಲಿ ಜೋಳದ ಮೇವಿನೆಲ್ಲ ಒಂದಿಟ್ಟು ಇತ್ತು ರೀ, ಅದನ್ನ ಮಡಿಕೆ ಹೊಡೆದು ಆಯ್ ಮಾಡಿದೆ ನೋಡ್ರಿ.
ಇನ್ನು ಮಡ್ಕಿ ಬಿಟ್ಟು ಬರಾಕ್ ಹೊಂಟೇನಿ ನೋಡ್ರಿ. ಟ್ರ್ಯಾಕ್ಟರ್ ಹೆಂಗೆ ಹೋಗತ್ತೆ ನೋಡ್ರಿ, ಬೆಂಕಿ ರೀ. ಗುಡ್ಡ ಬಂಪರ್ ಮನಗಂಡ ಕಟ್ಟಿಸಿಬಿಟ್ಟಾರ ನೋಡ್ರಿ. ನಡು ಕೂತವ್ರಿಗೆ ಮನಗಂಡ ಆಕೈತೆ ನೋಡ್ರಿ ಗಾಡಿ ಹೊಡಿಯೋರ್ಗೆ. ಈಗ ಮಡ್ಕಿ ತಳಕ್ ಹರಿದು ಬಂದೀವಿ ನೋಡ್ರಿ. ಇನ್ನು ಹೋಗಿ ಟೆಲ್ಲರ್ ಜೋಡ್ಸ್ಕೊಂಬರ್ತೀವಿ ನೋಡ್ರಿ ಇನ್ನು ಅಲ್ಲಿ ಹೋಗಿ. ಈಗ ಡ್ರೈವಿಂಗ್ ನಾನೇ ಮಾಡತ್ತಿದ್ದೆ ರೀ ಇಟ್ಟೋತನ. ಈಗ ಹೋಗಿ ಟೆಲ್ಲರ್ ಜೋಡ್ಸ್ಕೊಂಬರ್ತೀವಿ ನೋಡ್ರಿ. ಟ್ರ್ಯಾಕ್ಟರ್ ಹೆಂಗೈತಿ, ಗುಡ್ಡ ಬಂಪರ ಟೇಪ ಎಲ್ಲ ಕೂಡಿ ಖರ್ಚು ಎಷ್ಟು ಆಗಿರ್ಬೋದು ಅಂತ ಕಮೆಂಟ್ ಮಾಡಿರಿ. ಈಗ ಟೆಲ್ಲರ್ ಜೋಡ್ಸ್ಕೊಂಬಂದೀವಿ ನೋಡ್ರಿ. ಇನ್ನು ಒಂದಿಟ್ಟು ತರವಿ ಮಾಮಾರಿ ಚೋಡ ಹತ್ತಿ ತಿನ್ನಿಸಿ ಕಳಿಸ್ತೀವಿ ನೋಡ್ರಿ. ಅದು ಬಂದು ತರ್ಬಿದೆ ರೀ. ಇನ್ನು ಚೋಡ ಹತ್ತಿ ತಿಂದು ಬಂದು ಮಾಮ ಹೊಂಟ ನೋಡ್ರಿ. ಬಾಯ್ ಹೇಳಿ ಹೊಂಟ ನೋಡ್ರಿ. ಆತ್ರಿ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಸಿಗೋಣ.